ನಮಸ್ತೆ ಗೆಳೆಯರ, welcome back to YouTube channel. Gruhalakshmi 11ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಅದ್ಯಾವ ಜಿಲ್ಲೆಗಳಿಗೆ ಅಂದರೆ 11ನೇ ಕಂತಿನ ಹಣ 11 ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆಯಾಗಿದೆ. ಅದ್ಯಾವ ಜಿಲ್ಲೆಗಳಿಗೆ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. karnataka ರಾಜ್ಯದ ಸಮಸ್ತ ಜನತೆಗೆ ನಮಸ್ಕಾರಗಳನ್ನು ಕೋರುತ್ತಾ, gruhalakshmi yojana ಅಂದರೆ ನಮ್ಮೆಲ್ಲರಿಗೂ ನೆನಪಾಗೋದು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಜಾರಿಗೆ ಬಂದಾಗ ಪಂಚಮ ಯೋಜನೆಗಳನ್ನು ಜಾರಿ ಮಾಡಿದೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಮಹತ್ವವಾಗಿದ್ದು, ಇದರ 11ನೇ ಕಂತಿನ ಅಂದರೆ 2000 ರೂಪಾಯಿ ಹಣ ಬಿಡುಗಡೆಯಾಗಿದೆ 11 ಜಿಲ್ಲೆಗಳಿಗೆ. ಅದ್ಯಾವ ಜಿಲ್ಲೆ ಎಂದರೆ ಮತ್ತು ಅದರ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. karnataka ರಾಜ್ಯ ಸರ್ಕಾರ ಜಾರಿಗೆ ತಂದಂತಹ gruhalakshmi yojana ಅಡಿಯಲ್ಲಿ ಪ್ರತಿ ಕುಟುಂಬದ ಯಜಮಾನಿ ಮಹಿಳೆಯರಿಗೆ ಕೊಡುವಂತಹ 2000 ದುಡ್ಡು ಪ್ರತಿ ತಿಂಗಳು ಜಮೆಯಾಗಿದೆ. ಒಟ್ಟು 10 ಕಂತಿನ ಹಣ ಜಮೆ ಆಗಿದೆ. 20,000 ರೂಪಾಯಿ ಈಗಾಗಲೇ ಜಮೆಯಾಗಿದೆ. ಇದೀಗ 11ನೇ ಕಂತಿನ 2000 ಹಣ ಈ ಜಿಲ್ಲೆಗಳಿಗೆ ಬಿಡುಗಡೆಯಾಗಿದೆ. ಅದ್ಯಾವ ಜಿಲ್ಲೆಗಳೇ ಎಂದರೆ ಇಲ್ಲಿದೆ ನೋಡಿ. gruhalakshmi 11ನೇ ಕಂತಿನ ಹಣವು 11 ಜಿಲ್ಲೆಗಳಿಗೆ ಬಿಡುಗಡೆಯಾಗಿದೆ. ಅದರಲ್ಲಿ ಮೊದಲನೇ ಜಿಲ್ಲೆ ಉಡುಪಿ. ಹೌದು, ಉಡುಪಿ, ಹಾಸನ, ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ, ತುಮಕೂರು ಮತ್ತು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಚಾಮರಾಜನಗರ ಮತ್ತು ಚಿಕ್ಕಬಳ್ಳಾಪುರ ಈ ಜಿಲ್ಲೆಗಳಿಗೆ 11ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆಯಾಗಿದೆ. ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.